ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನೋಡಿ ಹಸಿ ಸಿಗಡಿಯ, ಅಂದರೆ ಚಿಕ್ಕ ಹಸಿ ಸಿಗಡಿ, ದೊಡ್ಡದಲ್ಲ, ಚಿಕ್ಕದು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಚಿಕ್ಕ ಹಸಿ ಸಿಗಡಿಯ ಒಂದು ಪಲ್ಯ ಮಾಡಿದ್ದೀನಿ. ಇದು ನಮ್ಮ ಎಲ್ಲ ಏನು ಹೇಳೋದು, ಕುಚ್ಚಲಕ್ಕಿ ಗಂಜಿ, ಅನ್ನ ರಸಂ ಹಾಗೂ ಚಪಾತಿ, ನೀರು ದೋಸೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೆಲ್ಲ. ಇದನ್ನು ಹೇಗೆ ಮಾಡೋದು ಅಂತ ನಿಮಗೆ ನಾನು ಇವತ್ತು ಹೇಳಿಕೊಡ್ತೀನಿ. ಬನ್ನಿ ನೋಡಿ ಬರುವ. ಇಲ್ಲಿ ನಾನು 3/4 kg ಸಿಗಡಿ ತಗೊಂಡಿದ್ದೇನೆ ನೋಡಿ. ಸಿಪ್ಪೆ ಎಲ್ಲ ಸುಲಿದು ತೊಳೆದಿಟ್ಟ ಸಿಗಡಿದು. ಇವಾಗ ಇದರ ಹಿಂಬದಿ ನೋಡಿ, ಇಲ್ಲಿ ಅದರ ಬೇಡದೆಲ್ಲ ಇರೋದು. ಇಲ್ಲಿ ನಾನು 3/4 kg ಸಿಗಡಿ ತಗೊಂಡಿದ್ದೇನೆ. ಇದನ್ನು ಸಿಪ್ಪೆ ಸುಲಿದು ತಲೆ ಎಲ್ಲ ತೆಗೆದು ಕ್ಲೀನ್ ಮಾಡಿಟ್ಟಿದ್ದೇನೆ. ಇದನ್ನು ಇವಾಗ ಒಂದು ಚಾಕುವಲ್ಲಿ ಇದರ ಹಿಂಬದಿ ಇದೆಯಲ್ಲ, ಇದನ್ನು ಹೀಗೆ ತೆಗೆದು ಇದರ ಬ್ಯಾಕ್ ಸೈಡ್ ಕ್ಲೀನ್ ಮಾಡಬೇಕು. ನೋಡಿ, ಹೀಗೆ ಕ್ಲೀನ್ ಮಾಡ್ತಾ ಹೋಗಬೇಕು. ನೋಡಿ, ಇದರ ಒಂದು ಇದು ತೆಗಿಬೇಕು. ಇದರ ಗಲೀಜೆಲ್ಲ ನಿಂತಿರೋದು ಬ್ಯಾಕ್ ಸೈಡಲ್ಲಿ, ಹಾಗಾಗಿ ಇದನ್ನು ತೆಗಿಬೇಕು. ನೋಡಿ, ಎಲ್ಲವನ್ನು ತೆಗಿಬೇಕು. ಇದು ತೆಗ್ದಿಲ್ಲ ಅಂದರೆ, ತೆಗಿಯದೆ ತಿಂದರೆ ಹೊಟ್ಟೆ ನೋವು ಬರ್ಬೋದು. ಹಾಗಾಗಿ ಇದನ್ನು ಖಂಡಿತವಾಗಿ ತೆಗಿಲೇಬೇಕು. ನೋಡಿ, ಈ ಗಲೀಜಿಯನ್ನು ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವುದೇ ಸಿಗಡಿ ತಗೊಂಡ್ರೂ ಇದರಲ್ಲಿ ಇದು ಇದ್ದೇ ಇರುತ್ತೆ. ಹಾಗಾಗಿ ನಿಧಾನವಾಗಿ ತೆಗಿತಾ ಹೋಗಿ ತೆಗೆದು ಈ ಥರ ಕ್ಲೀನ್ ಮಾಡಬೇಕು. ಈಗ ನೋಡಿ, ಎಲ್ಲದರ ಬೆನ್ನ ಹಿಂದೆ ಕ್ಲೀನ್ ಮಾಡಿ ತಂದೆ. ಎಷ್ಟು ಗಲೀಜು ಸಿಕ್ತು ನೋಡಿ. ನೋಡಿ, ಇನ್ನೊಂದು ಸಲ ತೊಳೆದ್ರೆ ಮುಗೀತು. ಇದೆಲ್ಲ ನಮ್ಮ ಹೊಟ್ಟೆ ಒಳಗಡೆ ಹೋಗ್ತಾಯಿತ್ತು. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಥವಾ 3/4 ಸ್ಪೂನು ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕ ಉಪ್ಪು, 3/4 ಸ್ಪೂನು ಧನಿಯಾ ಪುಡಿ, 1.5 ಸ್ಪೂನಷ್ಟು ಚಿಲ್ಲಿ ಪೌಡರ್. ನೋಡಿ, ಇಷ್ಟು ಮಾಡಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇಡೋಣ. ಬೇಕಂದರೆ ಖಾರ ಹೆಚ್ಚು ಕಮ್ಮಿ ಮಾಡ್ಬೋದು. ಸಿಗಡಿಗೆ ತುಂಬ ಯಾರು ಖಾರ ಹಾಕೋದಿಲ್ಲ. ಮಿಕ್ಸ್ ಮಾಡಿ ಇದು ಸುಕ್ಕ ಮಾಡೋದು. ಹಾಗಾಗಿ ಈಗ ಒಂದು 5 ನಿಮಿಷ ಹೀಗೆ ಮಿಕ್ಸ್ ಮಾಡಿ ಇರಲಿ.
ಈಗ ಇದಕ್ಕೆ ಈರುಳ್ಳಿ ಹಾಕೋಣ. ಕಟ್ ಮಾಡಿರುವ ಈರುಳ್ಳಿನ ಒಂದು ಈರುಳ್ಳಿ ತಗೊಂಡಿದ್ದೇನೆ, ಮೀಡಿಯಮ್ ಗಾತ್ರದ್ದು. ಇವಾಗ ನಾವು ಅಡುಗೆ ಮಾಡಲಿಕ್ಕೆ ರೆಡಿಯಾಗೋಣ. ಈಗ ಇಲ್ಲಿ ಒಂದು ಮುಕ್ಕಾಲು ಸ್ಪೂನ್, ಅರ್ಧದಿಂದ ಮುಕ್ಕಾಲು ಸ್ಪೂನ್ ಎಣ್ಣೆ ಹಾಕಿದರೆ ಸಾಕು ಬಿಸಿ ಬಾಣಲಿಗೆ. ಇದನ್ನು ಫುಲ್ ಹರಡಬೇಕು, ಈ ಥರ ಪಾತ್ರೆಗೆಲ್ಲ ಹರಡಬೇಕು. ಹಾಗಾದ್ರೆ ನಮ್ಮ ಸಿಗಡಿ ಅಂಟ್ಕೊಳ್ಳಲ್ಲ ಇದಕ್ಕೆ ಪಾತ್ರೆಗೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕೋದು. ಕೊನೆಯಲ್ಲಿ ಎಣ್ಣೆಯಲ್ಲಿ ಈರುಳ್ಳಿ ಫ್ರೈ ಮಾಡಲಿಕ್ಕಿದೆ, ಹಾಗಾಗಿ ಇಲ್ಲಿ ಮೊದಲು ಸ್ವಲ್ಪ ಎಣ್ಣೆನೇ ತಗೊಳ್ಬೇಕು. ಈಗ ಕ್ಲೀನ್ ಮಾಡಿರೋ ಸಿಗಡಿ ಹಾಕೋಣ. ಈರುಳ್ಳಿ, ಸಿಗಡಿ, ಮಸಾಲೆ ಎಲ್ಲವನ್ನು ಹಾಕೋಣ. ಹಾಕಿ ಒಂದು ಕಾಲು ಲೋಟ ನೀರಷ್ಟೇ ಹಾಕಬೇಕು, ಜಾಸ್ತಿ ನೀರು ಹಾಕಬಾರ್ದು. ಇದೀಗ ಮೀಡಿಯಮ್ ಫ್ಲೇಮಲ್ಲಿ ಬೇಯಬೇಕು. ಮೀಡಿಯಮ್ ಫ್ಲೇಮಲ್ಲಿ ಬೇಯ್ತಾ ಹೋಗಬೇಕಿದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡಿ. ಉಪ್ಪೆಲ್ಲ ಹಾಕಿದ್ದೀವಿ, ಉಪ್ಪು ಖಾರ ಎಲ್ಲ ಹಾಕಿದ್ದೀವಿ. ಮೀಡಿಯಮ್ ಫ್ಲೇಮಲ್ಲಿರಲಿ. ಈಗ ಇದೆಷ್ಟು ಬೆಂದಿದೆ ನೋಡೋಣ. ನೋಡಿ, ಅರ್ಧದಷ್ಟು ಬೆಂದಿದೆ. ಇವಾಗ ಒಂದು ಅರ್ಧ ಭಾಗದಷ್ಟು ಮತ್ತೆ ಈರುಳ್ಳಿ ಹಾಕಬೇಕು. ಇವಾಗ ನೋಡಿ, ಒಂದು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಅರ್ಧ ಒಗ್ಗರಣೆಗೆ ಹಾಕಬೇಕು. ತೆಂಗಿನಕಾಯಿ ತುರಿದಿಟ್ಟಿದ್ದೀನಿ. ಒಂದು ಚಿಟಿಕೆ ಜೀರಿಗೆ ಹಾಕಬೇಕು. ಒಂದು ಎರಡು ಬೆಳ್ಳುಳ್ಳಿ ಹೆಸಳು ಹಾಕಿ ತೆಂಗಿನಕಾಯಿನ ಜಸ್ಟ್ ಪುಡಿ ಮಾಡಬೇಕಷ್ಟೆ. ತೆಂಗಿನ ತುರಿನ ಪುಡಿ ಮಾಡಿದ್ದಾಯಿತು. ಚಿಕ್ಕ ಜಾರಲ್ಲಿ ಒಂದೇ ಒಂದು ರೌಂಡ್ ಅಥವಾ ಒಂದು ಅರ್ಧ ರೌಂಡ್ ಅಷ್ಟೇ ಬರಬೇಕು, ನೀರು ಹಾಕುವಾಗಿಲ್ಲ ಪುಡಿ ಮಾಡುವಾಗ. ಕೊನೆಯಲ್ಲಿ ಇದು ಸಿಗಡಿ ಪಲ್ಯಕ್ಕೆ ಹಾಕಬೇಕು. ನೋಡಿ, ಇವಾಗ ನಾವು ಪುಡಿ ಮಾಡಿಟ್ಟ ತೆಂಗಿನ ತುರಿ ಹಾಕಬೇಕು. ಇದರಲ್ಲಿ ಒಂದು 5 ನಿಮಿಷ ಬೇಯಬೇಕು ಸಿಗಡಿ. ಕೊನೆಯಲ್ಲಿ ಈರುಳ್ಳಿ ಒಗ್ಗರಣೆ ಹಾಕಲಿಕ್ಕಿದೆ. ಇದು ಹೀಗೆ ಸಿಮ್ಮಲ್ಲಿಟ್ಟೆ ಬೇಯಲಿ. ನೋಡಿ, ನಮ್ಮ ಸುಕ್ಕ ಈಗ ರೆಡಿ ಆಗುತ್ತೆ. ಫುಲ್ ಸಿಮ್ಮಲ್ಲಿರಬೇಕು, ಇಲ್ಲಾಂದರೆ ಸೀದು ಹೋಗ್ಬೋದು ಇದು. ಕೊನೆಯಲ್ಲೊಂದು ಒಗ್ಗರಣೆ.
ಈಗ ಒಂದು ಅರ್ಧ ಈರುಳ್ಳಿಯಿಂದ ಒಗ್ಗರಣೆ ಹಾಕಬೇಕು. ಇಲ್ಲಿ ಮುಕ್ಕಾಲು ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಅರ್ಧ ಈರುಳ್ಳಿ ಸಾಕು. ಈರುಳ್ಳಿ ಬ್ರೌನ್ ಬಣ್ಣಕ್ಕೆ ತಿರುಗಬೇಕು, ಅಲ್ಲಿ ತನಕ ಫ್ರೈ ಮಾಡಬೇಕು. ಒಂದು ಬ್ರೌನ್ ಕಲರ್ ಬರಬೇಕು. ಈಗ ಈರುಳ್ಳಿ ಬ್ರೌನ್ ಬಣ್ಣಕ್ಕೆ ತಿರುಗುವಾಗ ಕರಿಬೇವು ಸೊಪ್ಪು ಹಾಕಬೇಕು. ಈಗ ಈರುಳ್ಳಿ ಕರಿಬೇವು ಸೊಪ್ಪು ಫ್ರೈ ಆಗಿದೆ, ಇದಕ್ಕೆ ಹಾಕೋಣ. ಹಾಕಿ ಆಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಸೂಪರಾಗಿರುವ ಹಸಿ ಸಿಗಡಿ ಪಲ್ಯ ರೆಡಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಕುಚ್ಚಲಕ್ಕಿ ಗಂಜಿ ಚಪಾತಿಗೆಲ್ಲ ಸೂಪರ್ ಕಾಂಬಿನೇಷನ್, ಅಥವಾ ಅನ್ನ ರಸಂ ಜೊತೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡಿ ನೋಡಿ. ಹಾಗೆ ನನ್ನ ಈ ಬಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಸಪೋರ್ಟ್ ಮಾಡಿ. ನನ್ನ ವೀಡಿಯೋನ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಬನ್ನಿ, ನನ್ನನ್ನು ಬೆಳೆಸಿ ಸ್ವಲ್ಪ. Tata, bye, see you, take care.